ಮ್ಯಾಗ ಹೆಂಗೆಸಿದೆ.
ಅಲ್ಲೇ ಇದು ನೋಡ್ಕೆ ಹೆಂಗ್ ಬರ್ತದ ಪ್ರೇಮ. Hi guys, welcome to my new vlog. ಇವತ್ತು ನಾವು ನಮ್ಮ ಊರಾಗ ಮೊಹರಂ ಹೆಂಗಾದಂತ ತೋರ್ಸಕ್ ಬರಕ್ ಕುಂತೀವಿ ನಿಮಗೆ. ಬರ್ರಿ, ಇನ್ನೂ ಯಾರ್ಯಾರು subscribe ಮಾಡಿಲ್ಲ subscribe ಮಾಡ್ರಿ. ಹೊಂಟಿವಿ ಎಲ್ಲ ಜನ ಬಸ್ ಆಡ್ತಿರ್ತಾರ ಅಲ್ಲಿ, ಬರೀ ತೋರಿಸ್ತೀವಿ. ಇವೇನು ನೀವು ನೋಡಕ್ ಕುಂತಿರಲ್ಲ, ಇವೇ ನೋಡ್ರಿ ನಮ್ಮ ಊರ ದೇವ್ರುಗಳು. ಇಲ್ಲಿ ನೋಡ್ರಿ, ನಾಳೆ ಬೆಳಗ್ಗೆ ದೇವರು ಅಗ್ಗಿ ತುಳಿಯೋ ಕಾರಣ ಆ ಅಗ್ಗಿ ಕುಣಿ ರೆಡಿ ಮಾಡಕ್ ಕುಂತಾರ ಎಲ್ಲರೂ. ಇದೊಂದು ಟ್ಯಾಕ್ಟ್ರ ಮತ್ತು ಟ್ಯಾಕ್ಟ್ರದಲ್ಲಿರೋ ಕಟ್ಟಿಗೆ, ಮತ್ತು ಇಲ್ಲಿ ಯಾವೆಲ್ಲ ಯೂಸ್ ಕಟ್ಟಿಗೆ, ಮತ್ತು ಆಲ್ರೆಡಿ ನೋಡ್ರಿ ಇಲ್ಲಿನ ಯೂಸ್ ಹಾಕ್ಯಾರ. ಮತ್ತು ಇಲ್ಲಿ ಜೆ ಸಿ ಬಿ ಲಾಸಿಂದ ಒಂದು ದೊಡ್ಡ ಕೊಡ್ಡ ಹಾಕಕ್ ಕುಂತಾರ. ನೋಡ್ರಿ, ಜೆ ಸಿ ಬಿ ಹಾಕ್ದಲ್ಲ ಅದು ಕೊಡ್ಡು ಮತ್ತೆ ಸ್ಲಿಪ್ ಆಗಿ ನೆಲಕ್ಕೆ ಬೀಳ್ತದ. ಗಾಯ್ಸ್, ಎಷ್ಟೊತ್ತಾಯ್ತು ಇದು ಕಟ್ಟಿಗೆ ಒಂದು ಭಾಳ ದೊಡ್ಡದು ಗಿಡದ್ದು ಅದಿತ್ತಂದ್ರೆ ಇದು ಪೂರಾ ಎತ್ತಕ್ ಆಗವಲ್ದು. ಅದ್ರಾಗ ಹಾಕಿದ್ರು ಮತ್ತೆ ಒಂದ್ಸಲ ಬಿತ್ತು. ಈ ಜೆ ಸಿ ಭಾಳ ಟ್ರೈ ಮಾಡಕ್ ಕುಂತದ ಪಾಪ, ಬಟ್ ಆಗವಲ್ದು ನೋಡ್ರಿ. ಮತ್ತೊಂದ್ಸಲ ಜೆ ಸಿ ಬಿಂದ ಕೊಡ್ಡಾಗ ಟ್ರೈ ಮಾಡ್ತಾರ, ಬಟ್ ಈ ಸಲ ಸಕ್ಸಸ್ಫುಲ್ ಆಗ್ತದ. ಸಕ್ಸಸ್ಫುಲ್ ಆದ್ಮೇಲೆ ಜನಗಳ ಖುಷಿ ನೋಡ್ರಿ ಎಷ್ಟು ಇದು ಮಾಡ್ತಾರ. ಮತ್ತೆ ಹಿಂದಕ್ ಬರತ್ ಮಚ್ಚ.
ಆ ಬರಬಾರ್ದು, ಅಪ್ನೇನ್ ಮಾಡುದು? ಜೇಸಿಬಿ ಸುರ್ಕಪ್ಪ. ಏ ಮ್ಯಾಗ ಬೇಕಾ ನಿಮ್ಮ
ಬೆಂಕಿ ಕಣ್ಣೆಗಳು ಜಾಸ್ತಿ ಆಗ್ಲಂತೂ ಇನ್ನೂ ಸ್ವಲ್ಪ ಕಟ್ಟಿಗೆ ಹಾಕ್ತಾರ. ಆಮೇಲೆ ಇದಾದ್ಮೇಲೆ ಬಸ್ ಸ್ಟಾರ್ಟ್ ಆಗ್ತದ, ಬರ್ರಿ ತೋರಿಸ್ತೀವಿ. ಗಾಯ್ಸ್, ಅಂತೂ ಇಂತೂ ಅಗ್ಗಿ ರೆಡಿ ಆಯ್ತು. ಇವಾಗ ಬಸ್ಸ ಆಡ್ತಾರ. ಇವಾಗ ನೋಡ್ರಿ, ಆಲ್ರೆಡಿ ರೆಡಿ ಆಗ್ಯದ ಅಗ್ಗಿ. ಜೆ ಸಿ ಬಿ ಎಲ್ಲ ರೆಡಿ ಮಾಡೈತು. ಪಾಪ ಕಷ್ಟಪಟ್ಟು ಹಂಗ ಹಿಂಗ್ ಮಾಡಿದ. ಇವ್ರನ್ನ ಸ್ವಲ್ಪ ಕೆಲಸ ಮಾಡ್ರ ಒಂದೊಂದು. ಇವ್ರು ನಿಂತು ನೋಡ್ತಾರ ನೋಡ್ರಿ. ಬೆಂಕಿ ಮಳೆ ಬೀಳಕ್ ಕುಂತದ. ಆ ಬೆಂಕಿ ಹೋಗಿ ಯಾರ ಮೇಲೆ ಬೀಳ್ತದ ಅವರು ಪಾಪಿ ಅಂತ ಆತ. ನಮ್ಮ ಮ್ಯಾಲ ಬೀಳವಲ್ದದು, ನಾವ್ ಭಾರಿ ಒಳ್ಳೆಯವ್ರು ನೋಡ್ರಿ. ಈ ಇವನ್ ಇವನ್ ಮ್ಯಾಲ ಇವನ್ ಮ್ಯಾಲ ಡನ್ನಿ ಬಿದ್ದ.
ನಾವೊಬ್ಬರು ಅದಲ್ಲ ಮಾಡಿ ನಾವೊಬ್ಬರು ತೋರ್ಸ್ದೆ ಮೊಹರಂ ಕಾಟಿ ಅಲ್ಲಿ ಹೊಡಿತಾರ, ಬೇರೆ ದೇವ್ರಿಗೆ ಹೊಡಿತಲ್ಲ ಅಲ್ಲಿ ಅಲ್ಲೆಲ್ಲ.
ಹಾ ಇಲ್ಲ ನೋಡ್ರಿ ಈಗ ಮೊಹರಂ ಅಷ್ಟೇ ಅಲ್ಲಿ ಕುಡಿತಾನ, ಬ್ಯಾರೆ ಹೊಡಿಯಲ್ಲ. ಗಾಯ್ಸ್ ನೋಡ್ರಿ, ಪೊಲೀಸರು ಪ್ರೊಟೆಕ್ಷನ್ ಕೊಡಕ್ ಬಂದಾರ. ಯಾರಿಗೇನ ಏನಾಗ್ಲಿ ಜಗಳ ಪಗಳ ಮಾಡ್ಲಿ ಅಂತಂದು ಬಂದಾರ. ಫೋಟೋ ಸೆಲ್ಫಿ ತೆಗಕ್ ಕುಂತಾರ. ಜಿ ಪಿ ಎಸ್ ಫೋಟೋ ಹಾಕ್ತಾರ ಏನ್ ಗೊತ್ತಿಲ್ಲ.
ನೋಡಿ
ನೋಡ್ರಿ ಗಾಯ್ಸ್, ನಗು ಮುಖದ ಒಡೆಯನ ತೋರಿಸ್ತೀನಿ. ದಚ್ಚು ನೋಡ್ರಿ ಗಾಯ್ಸ್, ದಚ್ಚು
ದಚ್ಚಲ್ಲ, ಯಾವ್ದು ಹೆಸರು ಐತಲ್ಲ ಅದು ಇನ್ಸ್ಟಾಗ್ರಾಮ್ ಗಿಡಮ್
ಕಿಪ್ಪಿಗಿರ್ತಿ ಕಿಪ್ಪಿಗಿರ್ತಿ ಮೇನ್ ಲವರ್ ನೋಡ್ರಿ ಗಾಯ್ಸ್.
ನಾನೇ ಕಿಪ್ಪಿ ಕೀರ್ತಿ ಅಂತ ಹೆಸರಲ್ಲ.
ಗಾಯ್ಸ್ ನೋಡ್ರಿ, ಬಾರಿ ಐತದ ಪೂರಾ ಬೆಂಕಿ ನೋಡ್ರಿ. ಎಲ್ಲಾ ಜನಗಳು ವೈಟ್ ಮಾಡಕ್ ಕುಂತಾರ ಬಸ ಎಡಕ. ಅಲ್ಲಿಗೆ ಇನ್ನೇನ್ ಬರ್ತದ, ಆಯ್ತು ಸ್ಟಾರ್ಟ್ ಆಗ್ತದ ಬಸ ಎಡದ ತೋರಿಸ್ತೇವೆ ತಗೋರಿ. ಅಲೆಕ್ಸ್ ಅಲೆಕ್ಸ್ ವೆಂಕಿ ಮತ್ತೆ ಸುದ್ದಿ ನೋಡ್ರಿ ಗಾಯ್ಸ್, ಪೂರಾ ದೇವ್ರ ಮ್ಯಾಳಿಗೆ ಇಂಥವ್ರು ಏನ್ ಹೇಳ್ಬೇಕು ನೀವೇ ನೋಡ್ರಿ.
A few moments later.
ಅಗ್ಗಿ ರೆಡಿ ಆದ್ಮೇಲೆ ಬಸ ಎಡದು ಸ್ಟಾರ್ಟ್ ಆಯ್ತು ನೋಡ್ರಿ ಗಾಯ್ಸ್. ನೋಡ್ರಿ ಬಸ ಎಡಕ ಬಹಳಷ್ಟು ಅಂದ್ರೆ ಬಹಳಷ್ಟು ಜನ ಸೇರ್ಯದ. ಇವರು ಇವಾಗಿಂದ ಅಂದ್ರೆ ಇವಾಗ ಹನ್ನೊಂದಾಗ್ಯದ, ಹನ್ನೊಂದರಿಂದ ಬೆಳಗ್ಗೆ ದೇವ್ರು ಬರತಾಕ ಬಸ್ ಒಟ್ಟ ನಾನ್ ಸ್ಟಾಪ್ ಮಾಡ್ತಾನೆ ಇರ್ತಾರ. ನಿಮ್ ಬೆಳಗ್ಗೆ ಸೀನ್ ಬಿ ತೋರಿಸ್ತೀನಿ. ಎಲ್ಲ ಸುತ್ತ ಮುತ್ತ ಕುಂತು ನೋಡ್ತಾರ ಜನ.
A few moments later.
ನೋಡ್ರಿ ಇವಾಗ ಬೆಳಗ್ಗೆ ನಾಲ್ಕು ನಲ್ವತ್ತಾಗ್ಯದ. ಆ, ರಾತ್ರಿ ಏನ್ ಹಾಕಿದ್ರಲ್ಲ ಅವೆಲ್ಲ ಕಟ್ಟಿಗೆ ಈ ತರ ಆಗ್ಯದ ನೋಡ್ರಿ. ಇದ್ರನ್ನೇ ದೇವ್ರು ಮತ್ತೆ ದೇವ್ರ ಜೋಡಿ ಮನುಷ್ಯರನ್ನ ತುಳಿತಾರ ನಮ್ಮೂರಾಗ, ಸ್ಪೆಷಲ್ ಇದೆ ನೋಡ್ರಿ. ಬಸ್ಸ ಇನ್ನ ನಾನ್ ಸ್ಟಾಪ್ ಅದ ನೋಡ್ರಿ. ಮ್ಯಾಲೆ ಒಂದು ವ್ಯೂ ತೋರಿಸ್ತೀವಿ ನೋಡ್ರಿ. ಇದು ಮಾರ್ನಿಂಗ್ ನೋಡ್ರಿ, ನಾನ್ ಸ್ಟಾಪ್ ಪೂರಾ ನಿನ್ನೆ ನೈಟಿಂದ ಇವತ್ತು ಮಾರ್ನಿಂಗ್ ತನಕ ಫುಲ್ ನಾನ್ ಸ್ಟಾಪ್ ಬಸ್ಸೈ. ಮತ್ತೆ ಮುಂಜಾನೆ ಇನ್ನ ಭಾಳ ಅಂದ್ರೆ ಭಾಳ ಜನ ಕಲ್ತದ ನೋಡ್ರಿ. ಇಲ್ಲೇಸಿಂದ ಸುತ್ತಮುತ್ತ ಎಷ್ಟು ಜನ ಅದ ನೋಡ್ರಿ ನೀವೇ ನೋಡ್ರಿ. ಇವಾಗ ದೇವ್ರಿಲ್ಲಿ ಬರಕುಂತಾವ, ನೀವು ನೋಡ್ತಿರ್ಬೋದು, ಕಾಣಕುಂತ ನಿಮಗ್ ಬಿ. ಇವಾಗ ದೇವ್ರು ಬಂದು ಇದು ಅಗ್ಗಿ ಕುಣಿ ಅದಲ್ಲ, ಅದ್ರ ಸುತ್ತ ಐದ್ ರೌಂಡು ತಿರುಗಿ ಆಮೇಲೆ ಹೇಳಿ ಕೇಳಿ ಅಗ್ಗಿ ತುಳಿದಿರ್ತದ ನೋಡ್ರಿ. ನಮ್ಮೂರಾಗ ಸ್ಪೆಷಲ್ ಅಂದ್ರ ಭಾಳಷ್ಟು ಜನಕ್ಕೆ ದೇವ್ರು ಬರ್ತದ. ಇಲ್ಲೊಬ್ರಿಗೆ ಗುಲಾಬಿ ಕಲರ್ ಡ್ರೆಸ್ ಮತ್ತೆ ಇಲ್ಲಿ ವೈಟ್ ಕಲರ್ ಡ್ರೆಸ್ ಹಾಕೊಂಡು ಇವ್ರಿಗೆ ಬಿ ದೇವ್ರು ಬಂದ. ಆಮೇಲೆ ಇವ್ರೊಬ್ರು ಅಜ್ಜಿ ಕೂಡ ಇಲ್ಲಿ ದೇವ್ರು ಬಂದದ. ಭಾಳಷ್ಟು ಜನಕ್ಕೆ ದೇವ್ರು ಬರ್ತದ. ಜಸ್ಟ್ ಹೇಳಿಕೆ ಐತ್ ನೋಡ್ರಿ, ಎಲ್ಲ ಮಳೆ ಬೆಳೆ ಕರೆಕ್ಟ್ ಆದಂತ. ಇವಾಗ ಅಗ್ಗಿ ತುಳಿಯೋದು ಸ್ಟಾರ್ಟ್ ಆಗ್ತದ ನೋಡ್ರಿ.
ಕಂಟ್ರೋಲ್ ಆದ್ರೆ ಇವಾಗ.
ಆಗಲ್ಲ ಜನ ಇವಾಗ ಪೂರ ಅಗ್ಗಿ ತುಳಿಯೋ ಹೊತ್ತಿಗೆ. ಗಾಯ್ಸ್, ಒಂದೊಂದ್ ದೇವ್ರು ಮೂರ್ ಸಲ ಅಗ್ಗಿ ತುಳಿತಾವ ನೋಡ್ರಿ. ಇವಾಗ ಥರ್ಡ್ ರೌಂಡ್ ಸ್ಟಾರ್ಟ್ ಆಗ್ತದ. ಎಷ್ಟು ಜನ ಅಗ್ಗಿ ತುಳಿತಾರ ನೋಡ್ರಿ ಜನಗಳು, ನೂರಾರು ಜನ ತುಳಿತಾರ ಅಗ್ಗಿ ನೋಡ್ರಿ. ಪೂರಾಗ ಎಷ್ಟು ಜನ ನೋಡ್ರಿ. ದೇವ್ರಿಗೆ ಸಿಟ್ಟು ಬಂದು ಬಾರ್ಕಲ್ ಹೊಡ್ಯಾಕ್ ಕುಂತದ, ನೀವ್ಯಾಕೆ ತುಳಿತೀರಿ ಜನಸಾಮಾನ್ಯರು ಅಂತಂದ್ ಕಿಶಿ ನೋಡ್ರಿ. ದೇವ್ರಿಗೆ ಭಾಳ ಅಂದ್ರ ಭಾಳ ದೇವ್ರು ಬರ್ತದ ಇವಾಗ ಸಿಟ್ಟು ಬಂದಾಗ. ಇವಾಗ ಅಂದ್ರ ಬಿ ಬಿಡಲ್ಲ ಜನಗಳು, ಪೂರಾ ನೂರಾರು ಸಲ ಐನೂರು ಜನ ತುಳಿಯಕ್ಕೆ ಹೋಗ್ತಾರ ನೋಡ್ರಿ. ಈಗ ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಕಂಟಿನ್ಯೂ ಆಗಿ ಹೋಗೋದೇ ಹೋಗೋದು. ಇವ್ರು ನಾರ್ಮಲ್ ಜನನು ಎರಡು ಸಲ ತುಳಿತಾರ ನೋಡ್ರಿ. ದೇವರು ಅಗ್ಗಿ ತುಳಿದ್ಮೇಲೆ ಊರ್ ಜನ ಎಲ್ಲ ಅಗ್ಗಿ ಆಧಾರ ತಗೊಂಡು ಹಣಿಗೆ ಹಚ್ಕೊಂತಾರ, ಆಶೀರ್ವಾದ ತೊಗೊಂತಾರ ನೋಡ್ರಿ. ಇದೆಲ್ಲ ಆದ್ಮೇಲೆ ದ್ಯಾಮಯ್ಯ ದೇವಸ್ಥಾನಕ್ಕೆ ಹೋಗ್ಯವ ದೇವರು, ಅಲ್ಲಿ ದ್ಯಾಮ ಆಶೀರ್ವಾದ ತೊಗೊಂತಾವ. ಆಮೇಲೆ ಶ್ರೀ ಆಂಜನೇಯನ ಆಶೀರ್ವಾದ ಕೂಡ ತೊಗೊಂತಾವ. ಗಾಯ್ಸ್, ದೇವ್ರನಿಂದ ಹೊಂಟಿವಿ, ದೇವರಲ್ಲಿ ಹೊಂಟವ ನೋಡ್ರಿ. ದೇವ್ರಿಂದ ಹೊಂಟಿವಿ.
ದೇವ್ರ ಹೂವ ಕೊಟ್ಟದ.
ಇದೇ ಸ್ವಲ್ಪ ಏನಾನ ಮಾಡ್ತದ ಏನಂತ ಕೈಗೆ ಅಂತ ಕುಂತೀವಿ, ಏನಾಗ್ತದೆ ಗೊತ್ತಿಲ್ಲ.
ದೇವ್ರು ನೋಡ್ರಿ, ದೇವರು ತಮ್ಮ ಆಸ್ಥಾನಕ್ಕೆ ಬಂದು ಇಲ್ಲಿ ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಮರಳಿ ಮಸೀದಿಗೆ ಹೋಗ್ತಾವ.